ಹನುಮಂತಣ್ಣ ಈಗ ಪಾಪ ಎಷ್ಟು ಕಷ್ಟಪಟ್ಟು ಅಡವಿ ಒಳಗೆ ಕುರಿ ಹಾಲು ಆಡಿನ ಹಾಲು ಕುಡಿದು ಅಂಬ್ಲಿ ಉಂಡು ಅವನ ಕಂಠ ಸರಿ ಐತಿ, ಬಾಯಿ ದನಿ ಭಾರಿ ಚಲೋ ಐತಿ. ಅದ್ರಲ್ಲಿ ಹೆಚ್ಚಿಗೆ ನಾವು ಟಿ ವಿ ನೋಡೋಕನ ಹೋಗಲ್ಲ, ಸುಮ್ಮ ಮಕ್ಕಂಬಿಡ್ತಿದ್ವಿ. ಏನಿಲ್ಲ ಟಿ ವಿ ತೆಗೀರಿ ಅದನ್ನೇನು ಹಚ್ತೀರಿ ಮಕ್ಕರಿ ಅಂತ ಸಾಕಾಗಿ. ಈಗ ಬಿಗ್ ಬಾಸ್ನೊಳಗೆ ಬಂದಾನ ಅನ್ನಂದ್ರೆ ಅದನ್ನ ನೋಡೇ ಮಕ್ಕಂತೇವೆ ನೋಡಿ. ಎಷ್ಟು ಮಾತು ಬೇಕು ಅಷ್ಟೇ ಮಾತಾಡ್ತಾನೆ, ವಿಚಾರ ಮಾಡ್ಕೊಂತ ಕುಂದಿರ್ತಾನೆ, ಜಾಣ ಅದಾನ, ಅತಿ ಮುಂದೆ ಹೋಗಲ್ಲ, ಅತಿ ಹಿಂದೆನೂ ಬರಲ್ಲ, ಗಲಾಟೆ ಮಾಡಲ್ಲ, ಎಲ್ಲರನ್ನೂ ನೋಡ್ತಿರ್ತಾನೆ, ಎಲ್ಲರೂ ಮಾಡೋದೆಲ್ಲ ತಿಳ್ಕೊಂತಾನೆ. ಬುದ್ಧಿಶಕ್ತಿ ಕೊಟ್ಟಾನ ದೇವರು, ಒಳ್ಳೆಯವ್ರಿಗೆ ದೇವ್ರು ಎಂದು ಕೈ ಬಿಡೋದಿಲ್ಲ. ಆತ ನೋಡೋದ್ರೊಳಗೆ ನಮಗೆ ಮನ್ಸಿಗೆ ಸಂತೋಷ ಆಕತಿ, ಮೈಕೈ ನೋವು ಸುಸ್ತು ಅನ್ನೋದು ಹೋಗಿಬಿಡ್ತೈತಿ. ಅನ್ನೊಂದು ಸ್ವಲ್ಪ ನಗಿಸ್ತಿರ್ತಾನೆ, ನಗೋ ಟೈಮ್ ಬಂದಾಗ, ಅಳೋ ಟೈಮ್ ಬಂದಾಗ ಮುಖ ಸಪ್ಪಗೆ ಮಾಡಿರ್ತಾನೆ. ಅದನ್ನೆಲ್ಲ ನೋಡಿ ನಮಗೆ ಮೈ ಹಗುರ ಆಗಿಬಿಡ್ತದೈತಿ. ಯಪ್ಪ, ನೂರ ಎಂಟು ಚಿಂತೆ ಮನ್ಷ್ಯಾಗ, ಆ ಚಿಂತೆನ ಮರ್ತು ಬಿಡ್ತಾನೆ ನೋಡಿರಿ, ಅಷ್ಟು ಚಲೋ ಮಾಡ್ತದಾನ. ಆತ ಬಂದ್ರೆ ಅದಕ್ಕೆ ಹನುಮಂತಪ್ಪ ಇರೋದಕ್ಕೆ ಅರ್ಧ ನೋಡಂಗೆ ಆಕತಿ, ಇಲ್ಲದ್ರೆ ನೋಡ್ತಿದ್ವಿ ಬಿಡು, ಏನು ಸ್ವಲ್ಪ ನೋಡೋದು ಸುಮ್ಮ ಅತ್ಲಾಗ ಮಕ್ಕನದು ಮಾಡ್ತಿದ್ವಿ. ಹನುಮಂತಪ್ಪ ಬಂದಾನ ಬಂದಾನ, ಏ ಹನುಮಂತಣ್ಣ ಬಂದಾನ ತಡಿ ಅನ್ನೋದು ನೋಡೋದು ನಮಗೆ ಅಷ್ಟು ಇಷ್ಟ ಆಗಿಬಿಟ್ಟತ್ ನೋಡಿ. ನಮ್ಮ ಮನೆಯವ್ರು ಇನ್ನೊಂದು ಸ್ವಲ್ಪ ದಿವ್ಸ, ಇನ್ನೊಂದು ಮೂರು ವಾರ ಏನು ನಾಲ್ಕು ವಾರ ಐತಿ ಅಂತದಾರ್ರಿ. ಅದು ಅಷ್ಟೇ ಇರೋದು ಬ್ಯಾಡ್ರಿ, ಸ್ವಲ್ಪ ಸುಮ್ಮ ವರ್ಷದ ಮಟನ ಹಾಕ್ಬಿಡ್ರಿ, ನಮಗೆ ಭಾಳ ಸಂತೋಷ ಆಕತ್ರಿ. ಕೈ ಮುಗಿದು ಹೇಳ್ತಾನೆ ನೋಡಿರಿ ಸುದೀಪ್ ಸರ, ನೀವು ಮರಿಬೇಡ್ರಿ ಇದನ್ನು, ತೆಗಿಲೇಬೇಡ್ರಿ ಇದನ್ನು, ವರ್ಷದ ಮಟಲೇ ಇಟ್ಟುಬಿಡ್ರಿ, ನಿಮಗೆ ಪುಣ್ಯ ಬರ್ತೈತೆ ನೋಡಿರಿ.